Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಗ್ಗೆನೇ ಎದ್ದು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಬರ್ತಾ ಇದೆ, ಅದಕ್ಕೆ ಬೇಕಾಗಿರುವಂಥ ತಯಾರಿನೆಲ್ಲ ಮಾಡ್ಕೋಬೇಕು. ಒಂದಷ್ಟು ಶಾಪಿಂಗ್ಸ್ ಎಲ್ಲ ಇದೆ. ಅದಾದಮೇಲೆ ಮನೇಲಿ ತಿಂಡಿ ಎಲ್ಲ ರೆಡಿ ಮಾಡಬೇಕು ಆ್ಯಂಡ್ ಒಂದಷ್ಟು ಗ್ರೋಸರಿನೂ ತಗೊಂಡು ಬಂದು ಫಿಲ್ ಮಾಡಬೇಕು. ತುಂಬಾ ಜಾಸ್ತಿ ಕೆಲಸಗಳು ಇದೆ. ಇನ್ನು ಬೆಳಗ್ಗೆನೇ ಎದ್ದು ಸ್ವಲ್ಪ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಶಾಪಿಂಗ್ ಎಲ್ಲ ಶುರು ಮಾಡೋಣ ಅಂತ ಹೇಳಿ ನಾವು ಗ್ರೋಸರಿ ತೊಗೊಂಡು ಬಂದಿದ್ವಲ್ಲ, ಅದಾದಮೇಲೆ ತೊಗೊಂಡಿರೋ ಕ್ಲಿಪ್ ಇದು. ಇಲ್ಲಿ ಒಂದಷ್ಟು ಟವಲ್ಸ್ನೆಲ್ಲ ನಾನು ತೊಗೊಂಡು ಬಂದು ಇಟ್ಕೊಂಡಿದ್ದೆ, ಆ ಟವಲ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇನ್ನು ಹಬ್ಬ ಅಂತ ಬಂದರೆ ತುಂಬ ದಿನಗಳಿಂದ ಯೂಸ್ ಮಾಡಿರುವಂಥ ಟವಲ್ಗಳೆಲ್ಲ ಅಥವಾ ಬಟ್ಟೆಗಳು, ಹ್ಯಾಂಡ್ ಕರ್ಚೀಪು, ಹ್ಯಾಂಡ್ ಟವಲ್ಸ್ಗಳು ಇದೆಲ್ಲ ಚೇಂಜ್ ಮಾಡೋದಕ್ಕೆ ಒಂದೊಳ್ಳೆ ಟೈಮು. ಸೊ ಎಲ್ಲ ಹೊಸ ಹೊಸ ತೊಗೊಂಬಂದು ಇಟ್ಕೊಳ್ಳೋದು ಒಂಥರ ಖುಷಿ. ನಾನು ಈ ಸರಿ ಎಲ್ಲ ಟವಲ್ಸ್ಗಳನ್ನು ಚೇಂಜ್ ಮಾಡಿಕೊಂಡು ಒಂದಷ್ಟು ಹೊಸ ಟವಲ್ಸ್ಗಳ ಕಲೆಕ್ಷನ್ಸ್ನ ತೊಗೊಂಬಂದು ಕಬೋರ್ಡಲ್ಲಿ ಇಡ್ತಾ ಇದ್ದೀನಿ. Yellow, light pink, dark red ಮತ್ತು ಸ್ವಲ್ಪ ಡಾರ್ಕ್ ಪಿಂಕು, ಇದೆಲ್ಲ ನನ್ನ ಫೇವ್ರೆಟ್ ಕಲರ್ಸು ಟವಲಲ್ಲಿ. ಪಾಪುಗೆ ಲೈಟ್ ಪಿಂಕ್ ತುಂಬ ಇಷ್ಟ ಆಗುತ್ತೆ, ಅವಳಿಗೆ ಲೈಟ್ ಪಿಂಕ್ ಟವಲ್ ತೊಗೊಂಬಂದಿದ್ದೀನಿ. ಬಾಕಿ ಟವಲ್ಸ್ ಎಲ್ಲ ನಮ್ಮ ಯೂಸಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರೋದು. ಹಬ್ಬ ಅಂದ್ರೆ ಹೆಂಗಲ್ಲ, ಏನಾದರೂ ಒಂದು ತೊಗೊಂಬಂದು ಇಟ್ಕೊಬೋದು. ಸೊ ಹಬ್ಬಗಳಲ್ಲಿ ಇದೊಂದು ಆಪರ್ಚುನಿಟಿ ನಮಗೆ ಎಲ್ಲ ಥಿಂಗ್ಸ್ನೆಲ್ಲ ಚೇಂಜ್ ಮಾಡೋದಕ್ಕೆ. ಇನ್ನು ಕಿಚನಿಗೆ ಬಂದು ನಾನು ಸ್ವಲ್ಪ ಟೀ ಮಾಡಿಕೊಂಡು ಕುಡಿತಾ ಇದ್ದೀನಿ. ಬೆಳಗ್ಗೆನೆ ಲೈಕ್ ಏನೋ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ಟೀ ಮಾಡ್ಕೊಂಡು ಕುಡ್ದಾದ್ಮೇಲೆ ಮಧ್ಯಾಹ್ನದ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಅದಾದಮೇಲೆ ಸಂಜೆ ಟೈಮಲ್ಲಿ ಹೋಗಿ ಏನು ಬೇಕೋ ಅದು ಹಬ್ಬಕ್ಕೆ ತೊಗೊಂಬರೋಣ ಅಂತ ಹೇಳಿ ಇವತ್ತು ಸ್ವಲ್ಪ ಸಿಲ್ವರ್ ಪರ್ಚೇಸ್ ಮಾಡೋಣ ಅಂತ ಇದ್ದೀನಿ. ಮನೇಲಿ ಹಳೇದು ಸಿಲ್ವರ್ ಪ್ಲೇಟ್ ಇದೆ, ಸಿಲ್ವರ್ ಲ್ಯಾಂಪ್ ಇದೆ, ಅದು ಸ್ವಲ್ಪ ಲೀಕ್ ಆಗ್ತಾ ಇತ್ತು ಆಯಿಲ್ ಹಾಕಿದಾಗ. ಸೊ ಹಂಗಾಗಿ ಹೊಸ ದೀಪಗಳು ಅಥವಾ ತಟ್ಟೆ ಏನಾದರೂ ಸಿಕ್ಕಿದ್ರೆ ತೊಗೊಂಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ನು ಕಾಫಿಗೆ ಹಾಲು ಹಾಕಿದ್ನಲ್ಲ, ಅದು ಕುದಿ ಸ್ವಲ್ಪ ಬಿಸಿ ಆಗ್ತಾ ಇರಲಿ, ಅಷ್ಟರಲ್ಲಿ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೂಮಲ್ಲಿ ಬಂದು, ಪಾಪು ಇವಾಗ ತಾನೇ ಸ್ಕೂಲ್ಗೆ ಹೋಗಿದ್ಲು, ಸೊ ಎಲ್ಲ ಹಂಗಂಗೆ ಬಿದ್ದಿತ್ತು. ಇನ್ನು ಬೆಡ್ಶೀಟ್ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ ಹಸಿ ಟವಲೆಲ್ಲ ಸ್ವಲ್ಪ ಹ್ಯಾಂಗ್ ಮಾಡಿಬಿಟ್ಟು ಇನ್ನು ಪಿಲ್ಲೋ ಮತ್ತು ಬೆಡ್ ಸ್ಪ್ರೆಡ್ ಎಲ್ಲ ನೀಟಾಗಿ ಹಾಕ್ತಾ ಇದ್ದೀನಿ. ಇದು ಎವ್ರಿ ಡೇ ಹಿಂಗೆ ಇರುತ್ತೆ ಪ್ರೋಸೆಸ್ಸು. ಅವ್ರು ಹೋದ ತಕ್ಷಣ, ಅವ್ರು ಹೋಗೋ ಟೈಮಲ್ಲಿ ನನಗೇನು ಕ್ಲೀನ್ ಮಾಡ್ಕೊಳೋಕ್ಕಾಗಲ್ಲ, ಹೋಗಾದ್ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗೋದು. ಸ್ವಲ್ಪ ಮನೆ ಫ್ರೀ ಆಗುತ್ತೆ, ಸೌಂಡ್ ಕಮ್ಮಿ ಇರುತ್ತೆ ಮತ್ತು ಗಜಿ ಬಿಜಿ ಇರಲ್ಲ. ಸೊ ಹಂಗಾಗಿ ಅವ್ರು ಹೋದ್ಮೇಲೆ ಕ್ಲೀನ್ ಮಾಡ್ಕೊಳ್ಳೋದು ನಾನೆಲ್ಲ. ಇನ್ನು ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹೇಳಿ ಕಾಫಿ ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ. ಎಲ್ಲ ಕುಡಿದು ಆಗಿ ಸ್ವಲ್ಪ ತಿಂಡಿ ಎಲ್ಲ ತಿನ್ಕೊಂಡಾದ್ಮೇಲೆ ಹೊರಗಡೆ ಹೋಗೋಣ ಅಂತ ಹೇಳಿ ಇನ್ನು ಬರ್ತಿದ್ದಂಗೆ ನಾವು ಒಂದು ಇಂಡಿಯನ್ ಸ್ನ್ಯಾಕ್ ಸೆಂಟರ್ಗೆ ಬಂದಿದ್ದೀವಿ. ತುಂಬಾ ಬ್ಯೂಟಿಫುಲ್ ಆಗಿ ತುಂಬಾ ಟೇಸ್ಟಿ ಆಗಿರುವಂಥ ಒಂದಷ್ಟು ಸ್ವೀಟ್ಸು ಮತ್ತು ಸ್ನ್ಯಾಕ್ಸ್ ಎಲ್ಲ ಇಲ್ಲಿ ಸಿಗತ್ತೆ. ನನ್ನ ಫೇವ್ರೇಟು ಇಲ್ಲಿ ಗೋಬಿ ಮಂಚೂರಿ, ಆಮೇಲೆ ಪಾನಿಪುರಿ.
ಮತ್ತೆ ಇಲ್ಲಿ ಸ್ಟ್ರಾಬೆರಿದು ಇದು ಬರುತ್ತಲ್ಲ, ಬರ್ಫಿ ಬರುತ್ತೆ, ಅದನ್ನು ಟ್ರೈ ಮಾಡೋಣ ಅಂತ ಹೇಳಿ ಈ ಸತಿ ತಗೊಂಡಿದ್ವಿ. ಇನ್ನು ಬೋಂಡ ಒಳಗಡೆನೆ ಆಲೂ ಸ್ಟಫಿಂಗ್ ಹಾಕ್ಬಿಟ್ಟು ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಜೊತೆಲಿ ಖಾರ ಚಟ್ನಿ, ಗ್ರೀನ್ ಚಟ್ನಿ ಕೊಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ನ್ಯಾಕ್ಸ್ ಏನಾದರೂ ತಿನ್ಬೇಕಂದ್ರೆ ಇದು ಪರ್ಫೆಕ್ಟ್ ಜಾಗ. ಇಲ್ಲಿ ಇದು ಹೊಸದಾಗಿ ಸ್ಟಾರ್ಟ್ ಆಗಿದೆ ಅಂತ ಅನ್ಸುತ್ತೆ, ಮನೆ ಪಕ್ಕದಲ್ಲೇನೆ ಇದೆ. ಸೊ ಹಂಗಾಗಿ ಹೊರಗಡೆ ಬಂದ ತಕ್ಷಣ ಇಲ್ಲೇನೆ ಮೊದಲು ತಿನ್ಕೊಂಡ್ಬಿಟ್ಟು ಅದಾದ್ಮೇಲೆ ಸ್ವಲ್ಪ ವೆಜಿಟೇಬಲ್ ಎಲ್ಲ ತಗೊಂಡು ಸಿಲ್ವರ್ ಶಾಪ್ಗೆ ಬಂದ್ವಿ ನಾವು. ಸಿಲ್ವರ್ ಶಾಪಿಗೆ ಬಂದ ತಕ್ಷಣ ನಾನು ಅವ್ರಿಗೆ ಫಸ್ಟು ಪ್ಲೇಟ್ಗಳು ಏನೇನಿತ್ತು, ತಟ್ಟೆಗಳು ಏನೇನಿತ್ತು ಅದೆಲ್ಲ ತೋರಿಸಿ ಅಂತ ಹೇಳಿದೆ. ಬಟ್ ಆದರೆ ನನಗೆ ಯಾವುದು ನಾನೇನು ಅಂದ್ಕೊಂಡಿದ್ದೆ ಆ ಸೈಜಲ್ಲಿ ತಟ್ಟೆಗಳು ಸಿಕ್ಕಲಿಲ್ಲ. ಸೊ ಹಂಗಾಗಿ ಇವಾಗ ತೋರಿಸ್ತಾ ಇದ್ದೀನಲ್ಲ ದೀಪಗಳು, ಅದಾದ್ಮೇಲೆ ಈ ಥರ ಒಂದು ಸೆಟ್ಟು ಎಷ್ಟಾಗತ್ತೆ ಅಂತ ಹೇಳಿ ಇವ್ರಿಗೆ ಕೇಳ್ತಾ ಇದ್ದೀನಿ. ಇದೆಲ್ಲ ತುಂಬ ಜಾಸ್ತಿನೇ, 3 to 4 lakhs ಮೇಲಿರುತ್ತೆ ಅಂತ ಹೇಳ್ತಾ ಇದ್ರು. ಬಟ್ ಆದರೆ ನಾನು ಫೈನಲೈಸು ಈ ದೀಪ ಮತ್ತು ಕುಂಕುಮ ಅರ್ಶಿನ ಹಾಕ್ತಾರಲ್ಲ, ಈ ಒಂದು ಕುಂಕುಮ ಅರ್ಶಿನ ಹಾಕುವಂಥದ್ದು, ಆಮೇಲೆ ಒಂದು ಚಿಕ್ಕ ಚೈನು, ಇದಿಷ್ಟನ್ನು ತಗೊಂಡಿದ್ದೀನಿ. ಮತ್ತೆ ಏನು ಆ್ಯಡ್ ಆಗುತ್ತೆ ಅಂತ ಗೊತ್ತಿಲ್ಲ, ಪಾಪು ಇದ್ದಾಳಲ್ಲ ಜೊತೆಲಿ ಏನಾದರೂ ತಗೊಂಡ್ಬಿಡ್ತಾಳೆ. ಸದ್ಯಕ್ಕೆ ಇಷ್ಟು ಅಂತ ಹೇಳಿ ನಾನು ತಗೊಂಡ್ ಬಂದಿದ್ದೀನಿ. ನಿಮಗೆ ಒಂದೊಂದನ್ನೇ ತೋರಿಸ್ತೀನಿ ಏನೆಲ್ಲ ತಗೊಂಡ್ ಬಂದಿದ್ದೀನಿ ಅಂತ ಹೇಳಿ. 2 ದೀಪಗಳು ತಗೊಂಡ್ ಬಂದಿದ್ದೀನಿ, ಒಂದು ಚಿಕ್ಕ ಚೈನು ಈ ಥರ ಚೆನ್ನಾಗಿತ್ತು ಅಂತ ಹೇಳಿ. ಪಾಪುಗೆ ಒಂದು ಟೆಡ್ಡಿ ಶೇಪಿಂದು ಇಯರಿಂಗ್ಸ್ ತಗೊಂಡಿದ್ದೀನಿ. ಆಮೇಲೆ ಅರ್ಶಿನ ಕುಂಕುಮ ಹಾಕ್ತಾರಲ್ಲ ಆ ಥರ ಒಂದು ಇದನ್ನು ತಗೊಂಡಿದ್ದೀನಿ. ಈ ಸರಿ ದೀಪ ಸ್ವಲ್ಪ ಡಿಫ್ರೆಂಟ್ ಆಗಿ, ನನ್ನ ಹತ್ರ ಇಷ್ಟು ದೊಡ್ಡ ದೀಪ ಇರಲಿಲ್ಲ, ಸ್ವಲ್ಪ ಚಿಕ್ಕ ದೀಪ ಇತ್ತು. ಯೂಶಲಿ ನಾನು ದೊಡ್ಡ ದೀಪಗಳನ್ನು ಇಟ್ಟಿಲ್ಲ ಬೆಳ್ಳಿಯಲ್ಲಿ. ಈ ದೀಪ ಚೆನ್ನಾಗಿರುತ್ತೆ, ಸ್ವಲ್ಪ ಜಾಸ್ತಿ ಎಣ್ಣೆ ಇಡ್ಸುತ್ತೆ ಅಂತ ಹೇಳಿ ಅನ್ನಿಸ್ತು. ಸೊ ಹಂಗಾಗಿ ಈ ದೀಪನ ತಗೊಂಡ್ಬಂದಿದ್ದೀನಿ. ಇನ್ನು ಅರ್ಶಿನ ಕುಂಕುಮ ಹಾಕೋದಕ್ಕೆ ಒಂಥರ ಪಿಕಾಕ್ ಟೈಪ್ ಹೋಲ್ಡರು, ಮತ್ತು ಚಿಕ್ಕ ಚಿಕ್ಕ ಎರಡು ಅರ್ಶಿನ ಕುಂಕುಮ ಹಾಕೋದಕ್ಕೆ ಒಂದು ಬೌಲ್ ಥರ, ಚಿಕ್ಕ ಬೌಲ್ ಬರ್ತವಲ್ಲ ಆ ಥರ ಒಂದು ತಗೊಂಡಿದ್ದೀನಿ. ಚೆನ್ನಾಗಿದೆ ಇದು. ನನಗೆ ಅರ್ಶಿನ ಕುಂಕುಮ ಹಾಕ್ತಾರಲ್ಲ ಅದಕ್ಕೆ ಏನು ಕರೀತಾರೆ ಅಂತ ಹೇಳಿ ಗೊತ್ತಿಲ್ಲ. ಆ್ಯಂಡ್ ತಂದ ತಕ್ಷಣ ಅಂಗಡಿಯಿಂದ ಯಾವುದೇ ಬೆಳ್ಳಿ ಬಂಗಾರ ಏನೇ ಐಟಮ್ ಇರಲಿ ಅದನ್ನು ಫಸ್ಟು ನೀರು ಹಾಕಿ ಚೆನ್ನಾಗಿ ತೊಳಿಬೇಕು, ನೀರಲ್ಲಿ ತೊಳಿಬೇಕು. ಯಾಕೆ ಅಂದರೆ ಅಲ್ಲಿ ಸೇಲ್ ಮಾಡುವಾಗ ತುಂಬ ಜನ ಮುಟ್ಟಿ ಮುಟ್ಟಿ ಹೋಗಿರ್ತಾರೆ, ಅವ್ರದ್ದು ಎನರ್ಜಿ ಎಲ್ಲ ಇರುತ್ತೆ. ಆ್ಯಂಡ್ ಸೇಲ್ ಪರ್ಸನ್ ಕೂಡ ಮುಟ್ಟಿರ್ತಾರೆ, ಅವ್ರದ್ದು ಕೂಡ ಎನರ್ಜಿ ಎಲ್ಲ ಇರುತ್ತೆ. ಸೊ ಹಂಗಾಗಿ ಚಿನ್ನ ಮತ್ತು ಬೆಳ್ಳಿ ಯಾವಾಗ ಮನೆಗೆ ತೊಗೊಂಬಂದ್ರು ಅದನ್ನು ವಾಶ್ ಮಾಡಿ ದೇವ್ರ ಕೋಣೆಯಲ್ಲಿ ಒಂದು 2 ದಿನ ಅದನ್ನು ಇಟ್ಬಿಡ್ಬೇಕು. ಅರ್ಶಿನ ಕುಂಕುಮ ಹಚ್ಚಿ ಒಂದು ಹೂವು ಇಟ್ಟು ಸ್ವಲ್ಪ ಪೂಜೆ ಮಾಡಿ ಅದನ್ನು ಅಲ್ಲೇ ಬಿಟ್ಬಿಡ್ಬೇಕು. ಸೊ ಆವಾಗ ಆ ಒಂದು ಎನರ್ಜಿ ಸೆಟಲ್ ಆಗುತ್ತೆ. ಇನ್ನು ಹಬ್ಬಕ್ಕೆ ಗ್ರೋಸರಿಗಳು ಅಂತ ಹೇಳಿ ತುಂಬ ಬ್ಯಾಗ್ಗಳೆಲ್ಲ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಈ ಗ್ರೋಸರೀಸ್ ಎಲ್ಲ ಇನ್ನು ಬೆಳಗ್ಗೆ ಎದ್ಬಿಟ್ಟೆ ನಾನು ಸೆಟಪ್ ಮಾಡಬೇಕು, because ನಾವು ಬರೋಷ್ಟರಲ್ಲೇ ಸಂಜೆ ತುಂಬ ನೈಟ್ ಆಗಿಬಿಟ್ಟಿತ್ತು. ಹಾಗಾಗಿ ನನಗೆ ಏನನ್ನು ಎತ್ತಿಡೋದಕ್ಕೆ ಆಗಿಲ್ಲ. ಇವಾಗ ಸದ್ಯಕ್ಕೆ ಇದನ್ನ ತೆಗೆದು ಏನಾದರೂ ಡ್ಯಾಮೇಜ್ ಇದೆಯಾ ಅಂತ ಹೇಳಿ ನೋಡ್ತಾ ಇದ್ದೀನಿ ಪಾಕೆಟಲ್ಲಿ.
ಕೆಲವೊಂದ್ಸರಿ ನಾವು ಡಿಕ್ಕಿಲೆಲ್ಲ ಹಾಕ್ಕೊಂಡು ಬರ್ತೀವಲ್ಲ, ಆವಾಗ ಆಯಿಲ್ ಪ್ಯಾಕೆಟ್ ಎಲ್ಲ ಇದ್ದರೆ ಅದು ಡ್ಯಾಮೇಜ್ ಆಗಿಬಿಟ್ಟಿರುತ್ತೆ. ಸೊ ಹಂಗಾಗಿ ಎಲ್ಲದನ್ನು ಒಂದ್ಸರಿ ಚೆಕ್ ಮಾಡ್ತಿದ್ದೀನಿ. ಪೂಜೆಗೆ ಬೇಕಾಗಿರುವಂಥ ಅರ್ಶಿನ, ಕುಂಕುಮ, ಆಮೇಲೆ ತುಪ್ಪದ ಬತ್ತಿ, ಗಂಧದ ಕಡ್ಡಿ ಎಲ್ಲನೂ ಇವಾಗಲೇ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಇನ್ನು ಗ್ರೋಸರಿಗಳು, ಕಾಳುಗಳು, ಬೇಳೆ, ಹಿಟ್ಟು, ಎಣ್ಣೆ, ಉಪ್ಪು, ರವೆ, ಉಪ್ಪಿಟ್ಟಿಗೆ ಅಂದರೆ ಲೈಕ್ ಏನದು ತಿಂಡಿ ಮಾಡೋದಕ್ಕೆ ಏನೇನು ಐಟಮ್ಸ್ಗಳು ಬೇಕೋ ಅದೆಲ್ಲದನ್ನು ತೊಗೊಂಬಂದು ಇಟ್ಕೊಂಡಿದ್ದೀನಿ. ಯೂಶಲಿ ಒಂದ್ಸರಿ ಹೋದರೆ ನಮಗೆ ಒಂದು 2-3 ತಿಂಗಳಿಗೆ ಬೇಕಾದಷ್ಟು ಗ್ರೋಸರಿಗಳೆಲ್ಲ ತೊಗೊಂಡ್ಬಂದು ಇಟ್ಕೋತೀವಿ. ಸೋಪ್ ಲಿಕ್ವಿಡಿಂದ ಹಿಡಿದ್ಬಿಟ್ಟು ಡೆಟಾಲ್ ಆಗಿರ್ಬೋದು ಅಥವಾ ಕಂಫರ್ಟ್ ಆಗಿರ್ಬೋದು, ಸೋಪ್ಗಳಾಗಿರ್ಬೋದು, ಇದೆಲ್ಲದನ್ನು ಒಂದೇ ಸರಿ ಸ್ಟಾಕಲ್ಲಿ ಇಟ್ಕೊಳ್ತೀವಿ. ಪೇಸ್ಟು ಮತ್ತು ಹಣ್ಣುಗಳು ಇವೆಲ್ಲದು ಒಟ್ಟಿಗೆ ತಗೊಂಬಂದು ಇಟ್ಕೊಳ್ತೀವಿ. ಸೊ ಹಂಗಾಗಿ ಪದೇ ಪದೇ ನಾವು ಬೇರೆ ಚಿಕ್ಕ ಪುಟ್ಟ ಶಾಪ್ಗಳಿಗೆ ಹೋಗಿ ಯಾವಾಗವಾಗ ತಗೊಂಡು ಬರುವಂಥ ಅವಶ್ಯಕತೆ ಇರಲ್ಲ. ಒಂದೇ ಸರಿ ತೊಗೊಂಬಂದ್ಬಿಟ್ಟು ಒಂದು 3 ತಿಂಗಳಿಗಾಗೋಷ್ಟು ಅಥವಾ 2 ತಿಂಗಳಿಗಾಗೋಷ್ಟು ತಗೊಂಡು ಬರ್ತೀವಿ. ಇನ್ನು ಅಕ್ಕಿ ಮತ್ತು ಚಪಾತಿ ಹಿಟ್ಟು ಅಂದರೆ ಒಂದು 5-5 ಕೆಜಿ ತಗೊಂಬಂದು ಸ್ಟಾಕಲ್ಲಿ ಇಟ್ಕೊಳ್ತೀವಿ. ಅದು ಬೇಕಾದರೆ ಖಾಲಿ ಆದರೆ ರೀಫಿಲ್ ಮಾಡ್ಕೋಬೋದು ಅಂತ ಹೇಳಿ. ಇನ್ನು ಟವಲ್ಗಳು ನಾನು ಹೇಳಿದ್ನಲ್ಲ, ಟವಲ್ಗಳೆಲ್ಲ ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿ ಅನಿಸಿತ್ತು ನನಗೆ. ಹಾಗಾಗಿ ಎಲ್ಲ ಟವಲ್ಸ್ಗಳನ್ನು ರೀಪ್ಲೇಸ್ ಮಾಡೋಣ ಅಂತ ಹೇಳಿ ಬೇರೆ ಬೇರೆ ಕಲರಿನ ಟವಲ್ಸ್ ಎಲ್ಲ ತೊಗೊಂಬಂದಿದ್ದೀನಿ. ಚೆನ್ನಾಗಿದೆ, ಎಲ್ಲ ಶೇಡ್ಸ್ಗಳು ಚೆನ್ನಾಗಿದೆ. ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಶೇಡ್ಸ್ ತೊಗೊಂಬಂದಿದ್ದೀನಿ. ಯೆಲ್ಲೋ ಅಂತೆ, ಪಿಂಕು, ರೆಡ್ಡು, ಲೈಟ್ ಪಿಂಕು ಈ ಥರ ಎಲ್ಲ. ಮತ್ತು ಕೈ ಒರೆಸೋದಕ್ಕೆ ಚಿಕ್ಕ ಚಿಕ್ಕ ಟವಲು, ಹ್ಯಾಂಡ್ ವಾಶ್ ಮಾಡಿದ್ಮೇಲೆ ಹ್ಯಾಂಡ್ ಟವಲ್ ಬರುತ್ತಲ್ಲ, ಅದನ್ನು ಕೂಡ ತೊಗೊಂಬಂದು ಇಟ್ಕೊಂಡಿದ್ದೀನಿ. ತುಂಬ ಯೂಸ್ ಆಗುತ್ತೆ ಹ್ಯಾಂಡ್ ಟವಲು ನಮ್ಮ ಮನೆಗೆ. Because ನಮ್ಮನೇಲಿ ಅದಕ್ಕೆ ಜಾಸ್ತಿ ಫೈಟ್ ಆಗ್ತಿರುತ್ತೆ, ಕೈ ಒರೆಸೋದಕ್ಕೆ ಬಟ್ಟೆ ಇಟ್ಟಿಲ್ಲ ಅಂತ ಹೇಳಿ. ಸೊ ಹಂಗಾಗಿ ನಾನು ಈ ಸರಿ ಮಿಸ್ ಮಾಡ್ದಲೆ ತೊಗೊಂಬಂದಿದ್ದೀನಿ. ಪೂಜೆಗೆ ಒಂದಷ್ಟು ಮುರುಕು, ನಿಪ್ಪಟ್ಟು, ಹೂವುಗಳು, ಆಮೇಲೆ ಒಂದಷ್ಟು ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಇನ್ನು ರಾಖಿ ಹೆಂಗಿದ್ರು ಬರ್ತಾ ಇದೆ ಅಂತ ಹೇಳಿ ಒಂದು ರಾಖಿನೂ ತೊಗೊಂಬಂದು ಇಟ್ಕೊಂಡಿದ್ದೀನಿ, ಯಾರಿಗಾದ್ರೂ ಕಟ್ಟಕ್ಕೆ ಬರುತ್ತೆ ಅಂತ ಹೇಳಿ. ಊದಿನ ಕಡ್ಡಿ ದೊಡ್ಡ ಪ್ಯಾಕೆಟ್ ಎಲ್ಲ ತೊಗೊಂಡ್ಬಂದಿದ್ದೀನಿ. ಇನ್ನು ತುಪ್ಪ ಆಗಿರ್ಬೋದು ಅಥವಾ ಬೇಳೆ, ಬೆಣ್ಣೆ, ಇದನ್ನು ಎಲ್ಲದನ್ನು ತೊಗೊಂಡ್ಬಂದಿದ್ದೀನಿ. ಈ ಸರಿ ಮೀರಾ ಶಾಂಪೂನ ಟ್ರೈ ಮಾಡೋಣ ಅಂತ ಹೇಳಿ ಸ್ಯಾಶೆಯಲ್ಲಿ ಸಿಕ್ಕಿದೆ. ಈ ಪಾಕೆಟ್ನ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಅದರಲ್ಲಿ 100 ಇಲ್ಲ 120 ಏನೋ ಇದೆ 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 ಅನ್ಸುತ್ತೆ ಮೋಸ್ಟ್ಲಿ. ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಸಿಕ್ಕಿದೆ ಈ ಸರಿ. ಬ್ಯಾಡಗಿ ಮೆಣಸಿನ್ಕಾಯಿ ಇದು 1 kg ಅಷ್ಟೇನೋ ಇದೆ. ಇದಕ್ಕೆ ತಗೊಂಡ್ರೆ ಇದ್ರೊಳಗಡೆ ಒಂದು 500 ಗ್ರಾಮ್ಸ್ ಅಷ್ಟು ಒಂದು ಖಾರದ ಪುಡಿ ಪ್ಯಾಕೆಟ್ ಕೂಡ ಫ್ರೀಯಾಗಿ ಇಟ್ಟಿದ್ದಾರೆ. ಸೊ ಟ್ರೈ ಮಾಡೋಣ ಅಂತ ಹೇಳಿ ತಗೊಂಡ್ ಬಂದಿದ್ದೀನಿ. ಇನ್ನು ಪಾಪು ಒಂದು ಚಿಕ್ಕ ಬ್ಯಾಗ್ ತಗೊಂಡಿದ್ದಾಳೆ, ಬಾರ್ಬಿ ಬ್ಯಾಗ್ ಅಂತ ಹೇಳಿ.
ಸೊ ಇದೆಷ್ಟು ಇದೆಲ್ಲ ಐಟಮ್ಸು ನೈಟ್ ತೊಗೊಂಬಂದು ಹಂಗೆ ಇಟ್ಟಿದ್ದು. ನನಗಂತೂ ಜೋಡ್ಸೋದಕ್ಕೆ ಟೈಮು ಇರಲಿಲ್ಲ, ಪೇಷನ್ಸು ಇರಲಿಲ್ಲ. ಅಷ್ಟೆಲ್ಲ ಜೋಡ್ಸೋದಕ್ಕೆ ನನ್ನ ಕೈಯಲ್ಲಿ ಆಗ್ತಾನೂ ಇರಲಿಲ್ಲ. ಇನ್ನು ಬೆಳಗ್ಗೆನೇ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ಮತ್ತೆ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ವೆಸಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಆ ಬಟ್ಟೆಗಳನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಕೊಂಡಿದ್ದೀನಿ. ಇನ್ನು ಇವರು ಸ್ಕೂಲ್ಗೆ ಮತ್ತು ಆಫೀಸ್ಗೆ ಹೋಗ್ತಾರಲ್ಲ, ಅವರು ಇದೇ ಥರ ಏನೆಲ್ಲ ತಿಂತಾರೆ ಅದು ನನಗೆ ಡೈನಿಂಗ್ ಟೇಬಲ್ ಮೇಲೆಲ್ಲ ಇಟ್ಬಿಟ್ಟು ಹಂಗೆ ಹೋಗ್ತಾರೆ. ಈವನ್ ಬಾಚಣಿಗೆಗಳು ನೋಡ್ಬೋದು, ಮೊಬೈಲ್ಗಳೆಲ್ಲ ಹಂಗಂಗೆ ಇದೆ. ಇದೆಲ್ಲ ಇವಾಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ. ನಾನು ಅವರಿದ್ದಾಗ ಏನು ಕ್ಲೀನ್ ಮಾಡಲ್ಲ, ಯಾಕೆಂದರೆ ಅವರಿದ್ದಾಗ ಏನು ಕ್ಲೀನ್ ಮಾಡಿದ್ರು ಯೂಸ್ ಇಲ್ಲ. ಅವ್ರು ಹೋದ್ಮೇಲೆ ನಾನು ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿ ನೀಟಾಗಿ ಬಟ್ಟೆಗಳು ಅಥವಾ ಟೇಬಲ್ ಕ್ಲಾತ್ ಎಲ್ಲ ಹಾಕ್ಕೊಳ್ತೀನಿ. ಅವರಿದ್ದಾಗ ಕ್ಲೀನ್ ಮಾಡ್ಕೊಂಡ್ರೆ ಮತ್ತೆ 5 ನಿಮಿಷದಲ್ಲಿ ಇದು ಟೇಬಲ್ ಕ್ಲೀನ್ ಆಗಿತ್ತಾ ಇಲ್ವಾ ಅಂತಾನೆ ಗೊತ್ತಾಗಲ್ಲ. ಆ ಲೆವೆಲಿಗೆ ಮತ್ತೆ ಎಲ್ಲದನ್ನು ಅಲ್ಲೇ ತಗೊಂಡೋಗಿ ಇಟ್ಟಿರ್ತಾರೆ. ನನಗೆ ಕನ್ಫ್ಯೂಸ್ ಆಗ್ತಿರುತ್ತೆ ಅಥವಾ ನನಗೆ ಒಂದೊಂದ್ಸರಿ ಅನಿಸ್ತಿರುತ್ತೆ ನಾನು ಯಾಕೆ ಕ್ಲೀನ್ ಮಾಡಿದ್ನು ಅಂತ ಹೇಳಿ. ಥಿಂಗ್ಸ್ ಮಿಸ್ಪ್ಲೇಸ್ ಆದರೂ ನನಗೆ ತುಂಬ ಬೇಗ ಸಿಟ್ಟು ಬರುತ್ತೆ, ನನಗೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಿರುತ್ತೆ. ನಿಮಗೂ ಹಂಗೆ ಅನ್ಸುತ್ತಾ ನನಗೆ ಹೇಳಿ ಕಮೆಂಟಲ್ಲಿ, because ನನಗಂತೂ ಗೊತ್ತಿಲ್ಲ, ಬೇಗನೆ ಸಿಟ್ಟು ಬರುತ್ತೆ. ನನಗೆ ಮನೆ ಯಾವಾಗಲೂ ಒಂದು ಸ್ವಲ್ಪ ಆರ್ಗನೈಸ್ಡ್ ಆಗಿ ಕ್ಲೀನಾಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಒಂಚೂರು ಮಿಸ್ಪ್ಲೇಸು ಮೆಸ್ಸಪ್ಪು ಆಯಿತು ಅಂದರೆ ತುಂಬ ಡಿಸ್ಟರ್ಬ್ ಅಂತ ಫೀಲ್ ಆಗ್ತಿರುತ್ತೆ ನನಗೆ. ಸೊ ಈ ಥರ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಅದಾದಮೇಲೆ ಒಂದು ಟೇಬಲ್ ಕ್ಲಾತ್ ಹಾಕಿ, ಇನ್ನು ನೆನ್ನೆ ತೊಗೊಂಬಂದಿದ್ದ ಸಿಲ್ವರ್ ಐಟಮ್ಸ್ ಎಲ್ಲ ಅಲ್ಲೇ ಇಟ್ಟಿದ್ದೀನಿ. ತಗೊಂಡೋಗಿ ಇವಾಗ ಕಬೋರ್ಡಲ್ಲೆಲ್ಲ ಇಡಬೇಕು. ಇವಾಗ ಸದ್ಯಕ್ಕೆ ಡೈನಿಂಗ್ ಟೇಬಲು ಕ್ಲೀನ್ ಆಯಿತು. ಈಗ ನೆಕ್ಸ್ಟು ನಾನು ಟಿವಿ ಯೂನಿಟ್ ಏನಿದೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಥಿಂಗ್ಸ್ ಎಲ್ಲ ಹಂಗಂಗೆ ಇದೆ, ಇನ್ನು ಲ್ಯಾಪ್ಟಾಪ್ ಎಲ್ಲ ಅಲ್ಲಲ್ಲೇ ಬಿಟ್ಟು ಹೋಗಿದ್ದಾರೆ. ಇದೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಬೇಕು, ಸ್ವಲ್ಪ ಡಸ್ಟಿಂಗ್ ಎಲ್ಲ ಮಾಡ್ಕೋಬೇಕು ನಾನು. ವೇಸ್ ಎಲ್ಲ ಇದೆ, ಬುಕ್ಸ್ ಎಲ್ಲ ಅಲ್ಲೇ ಇದೆ, ಮತ್ತು ಪೆನ್ನು ಬಿಲ್ಸ್ ಎಲ್ಲ ಏನು ಕೊಟ್ಟಿರ್ತಾರಲ್ಲ ಅದೆಲ್ಲ ಹಂಗಂಗೆ ಹಂಗೆ ಬಿಟ್ಟು ಅಲ್ಲೇ ಹೋಗಿರ್ತಾರೆ. ಸೊ ಅವಾಗಿಂದು ಆವಾಗಲೇ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡ್ತೀನಿ. ಯೂಶಲಿ ಪ್ರತಿ ಸರಿ ಮನೆ ಕ್ಲೀನ್ ಮಾಡ್ಕೊಳ್ಬೇಕಾದ್ರೂ ಎಲ್ಲ ಟೇಬಲ್ಸ್ಗಳನ್ನು ಸ್ವಲ್ಪ ಲೈಟಾಗಿ ಡಸ್ಟಿಂಗ್ ಮಾಡಿ ವೈಪ್ ಮಾಡ್ಕೊಂಡೇ ಕ್ಲೀನ್ ಮಾಡ್ಕೊಳ್ತೀನಿ. ಇದರಿಂದ ತುಂಬ ಅಂದರೆ ತುಂಬ ನೀಟಾಗಿರುತ್ತೆ ಮನೆ, ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಅನ್ನಿಸ್ತಿರತ್ತೆ. ತುಂಬ ಗಲೀಜು ಅನ್ನೋ ಥರ ಫೀಲ್ ಆಗಲ್ಲ. ವೀಕ್ಲಿ ಒಂದ್ಸರಿ ಎಲ್ಲ ಮಾಡಿದ್ರೆ ಇನ್ನೂ ಜಾಸ್ತಿನೇ ಡಸ್ಟ್ ಸಿಗತ್ತೆ. ಡೈಲಿ ಮಾಡ್ತೀವಲ್ಲ, ಸೊ ಹಂಗಾಗಿ ಕ್ಲೀನಾಗಿರತ್ತೆ ಇಲ್ಲಿ. ಯೂಶಲಿ ಡೈಲಿ ಮಾಡ್ಕೊಳ್ಳೋದೇ ಒಳ್ಳೇದು ಅನಿಸುತ್ತೆ. ವೀಕ್ಲಿ ಅಥವಾ 2 ವೀಕ್ಸು ಅಥವಾ ಮಂತ್ಲಿ ಎಲ್ಲ ಮಾಡಿಬಿಟ್ರೆ ಇನ್ನೂ ತುಂಬಾ ಕಷ್ಟ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ. ನಮ್ಮನೇಲಿ ನಾನು ತುಂಬಾ ಫ್ಲವರ್ಸು, ಈ ಥರ ಫೇಕ್ ಫ್ಲವರ್ಸ್ ಎಲ್ಲ ಬರ್ತಾವಲ್ಲ, ಅದನ್ನ ವೇಸಲ್ಲಿ ತೊಗೊಂಬಂದು ಇಟ್ಟಿದ್ದೀನಿ. ಅದೇನೋ ಗೊತ್ತಿಲ್ಲ, ಎಲ್ಲಿ ಹೋದ್ರೂ ನನಗೆ ಫ್ಲವರ್ ಕಾಣಿಸುತ್ತೆ. ಆ ಫ್ಲವರ್ ಸಿಕ್ತಾಗೆಲ್ಲ ನಾನು ಅದನ್ನು ಮನೆಗೆ ತೊಗೊಂಬಂದು ಇಟ್ಕೊಳ್ತಾ ಇರ್ತೀನಿ. ಎಲ್ಲಾದ್ರೂ ಒಂದ್ ಕಡೆ ಇಟ್ಟಿರ್ತೀನಿ.
ಸೊ ಇದು ಡೈನಿಂಗ್ ಟೇಬಲ್ ಮೇಲೆ ಒಂದು 3 ರೋಸಸ್ ಇರುವಂಥ ಒಂದು ಬೌಲ್ ಇಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟು ಇನ್ನೊಂದು ಪರ್ಪಲ್ ಕಲರ್ ಹೂವು, ಅದನ್ನು ಎಲ್ಲಾದರೂ ಒಂದು ಕಡೆ ಸೆಟ್ ಮಾಡೋಣ ಅಂತ ಹೇಳಿ ಅವೆರಡನ್ನು ಆರ್ಗನೈಸ್ ಮಾಡಿಟ್ಟಿದ್ದೀನಿ. ಇನ್ನು ನೈಟ್ ತೊಗೊಂಬಂದಿರೋ ಅಂಥ ಗ್ರೋಸರಿನ ಎಲ್ಲದನ್ನು ಕಟ್ ಮಾಡಿ ಬಾಕ್ಸಿಗೆ ಹಾಕ್ಕೋಬೇಕು. ಸೊ ನಾನು ತಿಂಡಿ ತಿಂದ್ಕೊಂಡು ಬೇಗ ಬೇಗ ಎಲ್ಲದನ್ನು ಬಾಕ್ಸ್ಗೆ ಹಾಕೊಳ್ತಾ ಇದ್ದೀನಿ. ಫಸ್ಟು ಬಾಕ್ಸ್ ಎಲ್ಲ ತೊಳ್ಕೊಂಡು ಒರೆಸ್ಕೊಂಡು ಇಟ್ಕೊಂಡಿದ್ದೆ, ಅದೇ ಬಾಕ್ಸ್ಗಳಿಗೆ ನೀಟಾಗಿ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಟೈಮಲ್ಲಿ ಬೇಳೆನ ಅಥವಾ ಏನಾದರೂ ಫಿಲ್ ಮಾಡ್ಕೊಬೇಕು ಅಂದರೆ ನೀವು ದಯವಿಟ್ಟು ಅದಕ್ಕೆ 1-2 ಬೇವಿನ ಎಲೆ ಬರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಅದಾದಮೇಲೆ ಬೇಳೆ ಕಾಳು ಎಲ್ಲದನ್ನು ಫಿಲ್ ಮಾಡಿಡಿ. ಆ ಬೇವಿನ ಎಲೆ ಹಾಕೋದ್ರಿಂದ ಹುಳ ಆಗಲ್ಲ, ಚಿಕ್ಕ ಚಿಕ್ಕ ಹುಳ ಬರುತ್ತಲ್ಲ, 3 ತಿಂಗಳು 4 ತಿಂಗಳು ಇಟ್ಟರು ಕೂಡ ಏನೂ ಆಗಲ್ಲ. ನಾನು ಬೇವಿನ ಎಲೆ ತೊಗೊಂಬಂದಿಲ್ಲ, ಈ ಸರಿ ಬೇವಿನ ಎಲೆ ತೊಗೊಂಬಂದ್ರೆ ಖಂಡಿತವಾಗ್ಲೂ ಈ ಫಿಲ್ ಮಾಡಾದ್ಮೇಲೆ ಎಲ್ಲ ಬೇಳೆ ಕಾಳುಗಳಿಗೆಲ್ಲ ಹಾಕಬೇಕು. ಉಪ್ಮಾ ನನಗೆ ತುಂಬ ಇಷ್ಟ. ಉಪ್ಮಾ ಯಾರೆಲ್ಲ ಇಷ್ಟಪಡ್ತೀರಾ ನನಗಂತೂ ಗೊತ್ತಿಲ್ಲ. ಅಂದರೆ ಲೈಕ್ ತುಂಬ ಜನ ಉಪ್ಮಾ ಇಷ್ಟಪಡಲ್ಲ, ಬಟ್ ನಂಗೆ ತುಂಬ ಇಷ್ಟ ಉಪ್ಮಾ ಅಂದರೆ. ಸೊ ನಾನು ಯಾವಾಗಲೂ ಉಪ್ಪಿಟ್ಟು ರವೆ ಮಿಸ್ ಮಾಡ್ದಲೇ ತೊಗೊಬರ್ತೀನಿ. ಪಾಪುಗೆ ಪಾಸ್ತಾ ಅಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಅವಳಿಗೆ ಪಾಸ್ತಾನು ಯಾವಾಗಲೂ ಸ್ಟಾಕ್ ಇಟ್ಟಿರ್ತೀನಿ. ಇನ್ನು ಪಲಾವು ಪಲ್ಯ ಎಲ್ಲ ಮಾಡಿದಾಗ ಗ್ರೀನ್ ಪೀಸ್ ಬೇಕೇ ಬೇಕಾಗತ್ತೆ. ಸೊ ಹಂಗಾಗಿ ಡ್ರೈ ಗ್ರೀನ್ ಪೀಸ್ನು ಕೂಡ ತೊಗೊಂಬಂದು ಇಟ್ಕೊಂಡಿರ್ತೀನಿ. ನಾನು ಜಾಸ್ತಿ ಅಂದರೆ 1 kg ಅಷ್ಟು ತೊಗೊಂಬಂದಿದ್ದೆ, ಬಟ್ ಇಲ್ಲಿ ನನ್ನ ಡಬ್ಬ ಒಂದು ಹಾಫ್ kg ಅಷ್ಟೇ ಇದೆ. ಇನ್ನು ಚೆಕ್ ಮಾಡಬೇಕು ಆಗತ್ತೋ ಇಲ್ಲೋ ಅಂತ ಹೇಳಿ. ಹಬ್ಬಗಳಿಗೆ ಕೋಸಂಬರಿ ಎಲ್ಲ ಮಾಡ್ತೀವಲ್ಲ, ಆ ಟೈಮಲ್ಲಿ ಹೆಸರು ಕಾಳು ತುಂಬಾನೇ, ಹೆಸರು ಬೇಳೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಮನೇಲಿ ಯಾವ ಹಬ್ಬ ಮಾಡಿದ್ರು ಕೋಸಂಬರಿನ ಮಿಸ್ ಮಾಡದೆ ಮಾಡ್ತೀವಿ. ನನ್ನ ಹಸ್ಬೆಂಡಿಗೆ ಕೋಸಂಬರಿ ಅಂದರೆ ತುಂಬ ಇಷ್ಟ. ಸೊ ಹಂಗಾಗಿ ನಾನು ಕೋಸಂಬರಿಗೆ ಜಾಸ್ತಿನೇ ಒಂದು ಸ್ವಲ್ಪ ಇದು ಮಾಡಿ ಅಂದರೆ ಹೆಸರು ಬೇಳೆನ ತೊಗೊಂಬಂದು ಇಟ್ಕೊಂಡಿರ್ತೀನಿ. ಇನ್ನು ಸ್ವೀಟ್ ಪೊಂಗಲು, ಖಾರ ಪೊಂಗಲು ಏನೇ ಮಾಡಿದ್ರು ಕೂಡ ನಮಗೆ ಹೆಸರು ಬೇಳೆ ಬೇಕೇ ಬೇಕಾಗತ್ತೆ. ಸೊ ಅವಾಗ ಕೂಡ ಈ ಬೇಳೆ ಯೂಸ್ ಆಗುತ್ತೆ ಅಂತ ಹೇಳಿ. ಅಲಸಂದೆ ಕಾಳು ಹಾಕುವಾಗಲೇ ಅರ್ಧ ಚೆಲ್ಲೋಗ್ಬಿಡ್ತು. ನನ್ನ ಪಾಕೆಟ್ ನೀಟಾಗಿ ಕಟ್ ಮಾಡ್ಕೊಂಡಿರ್ಲಿಲ್ಲ ಅನ್ಸುತ್ತೆ. ಸೊ ಹಂಗಾಗಿ ಎಲ್ಲ ಅರ್ಧಕ್ಕರ್ಧ ಕೆಳಗಡೆ ಬಿತ್ತು. ಫ್ಲೋರು ಕ್ಲೀನಾಗೇ ಇದೆ. ಸೊ ಹಂಗಾಗಿ ಅದನ್ನೇ ಎಲ್ಲ ತೆಗೆದ್ಬಿಟ್ಟು ಹಂಗೇನೆ ರೀಫಿಲ್ ಮಾಡಿ ಇಡ್ತೀನಿ. ಈ ಥರ ಒಂದೊಂದೇ ಬೇಳೆ ಕಾಳುಗಳನ್ನೆಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಮೈಸೂರು ಬೇಳೆನೇ ಯಾವಾಗಲೂ ತೊಗೊಂಬರ್ತೀನಿ ನಾನು. ಇದ್ರಲ್ಲಿ ಹೋಳಿಗೆ ಕೂಡ ಮಾಡ್ಬೋದು. ಲೈಕ್ ಇದು ಜಾಸ್ತಿ ವಿಷಲ್ ಹಾಕೋಬಾರ್ದು ಅಷ್ಟೇ, ಸ್ವಲ್ಪ ಒಂದು 80% ಬೆಂದ ತಕ್ಷಣ ಬೆಲ್ಲ ಹಾಕೊಬೇಕು ಇದಕ್ಕೆ. ಮತ್ತು ಈ ಸರಿ ಹಬ್ಬಕ್ಕೆ ನಾನೇನು ಹೋಳಿಗೆ ಮಾಡ್ತಿಲ್ಲ, ಗಣೇಶ ಹಬ್ಬ ಬಂದೇ ಬಿಡುತ್ತಲ್ಲ, ಅವಾಗ ಏನಾದರೂ ಹೋಳಿಗೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಈ ಸರಿ ಏನಾದರೂ ಅಕ್ಕಿ ಬಳಸ್ಕೊಂಡ್ಬಿಟ್ಟು ಪಾಯಸ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಉದ್ದಿನ ಬೇಳೆ, ಕಡಲೆಬೇಳೆ, ಆಮೇಲೆ ಅಲಸಂದೆ ಕಾಳು, ಮೈಸೂರು ಬೇಳೆ, ಕಡಲೆಕಾಳು, ಕಡಲೆಬೇಳೆ, ಆಮೇಲೆ ಒಂದಷ್ಟು ಪಾಸ್ತಾ ಜಾಸ್ತಿನೇ ತೊಗೊಂಡ್ಬಂದಿದ್ದೀನಿ. ಆ ಬಾಕ್ಸ್ ಆಗ್ತಿರ್ಲಿಲ್ಲ, ಹಂಗಾಗಿ ಇನ್ನೊಂದು ದೊಡ್ಡ ಬಾಕ್ಸಲ್ಲಿ ಫಿಲ್ ಮಾಡಿ ಇಡ್ತಾ ಇದ್ದೀನಿ. ನಮ್ಮ ಪಾಪಗೆ ಪಾಸ್ತಾ ಅಂದರೆ ತುಂಬ ಇಷ್ಟ, ಬಟ್ ಪಾಸ್ತಾದಲ್ಲಿ ಮೈದೆ ಅಂಶ ಜಾಸ್ತಿ ಇರುತ್ತೆ. ವೀಕೆಂಡಲ್ಲಿ ಒಂದು 2 ಟೈಮ್ ಮಾಡ್ಬೋದು ಇಷ್ಟು ಪಾಸ್ತಾನ. ಅಂದರೆ ಲೈಕ್ ಸಂಡೇ ಸಂಡೇ 2 ಸಂಡೇ ಈ ಪಾಸ್ತಾನ ಕುಕ್ ಮಾಡ್ಬೋದು ಅಂತ ತೊಗೊಂಡ್ಬಂದಿದ್ದೀನಿ. ಇನ್ನು ಬ್ಯಾಡಗಿ ಮೆಣಸಿನ್ಕಾಯಿ ನೋಡಿ, 1 kg packet full ಸಿಕ್ಕಿದೆ. ಇದರಲ್ಲಿ ಒಂದು ಕಾಂಪ್ಲಿಮೆಂಟ್ರಿ ಅಂತ ಹೇಳಿ ಒಂದು ಇದು ಕೊಟ್ಟಿದ್ದಾರೆ, ಏನದು ಖಾರದ ಪುಡಿ ಪಾಕೆಟ್ ಕೂಡ ಕೊಟ್ಟಿದ್ದಾರೆ 500 ಗ್ರಾಮ್ಸಿಂದು. ಇನ್ನು ಬ್ರೌನ್ ಶುಗರು ಅಂದರೆ ಕಾಫಿ ಮಾಡೋದಕ್ಕೆಲ್ಲ ಅನ್ಪಾಲಿಶ್ಡ್ ಶುಗರ್ ಸಿಗತ್ತಲ್ಲ, ಅದನ್ನು ತೊಗೊಂಡು ಬಂದಿದ್ದೀನಿ. ಇನ್ನು ಆರ್ಗಾನಿಕ್ ಜಾಗ್ರಿ ಪೌಡ್ರು, ಬೆಲ್ಲದ ಪೌಡ್ರು ತುಂಬ ಯೂಸ್ ಆಗುತ್ತೆ ನನಗೆ. ಯಾಕೆಂದರೆ ಈ ಸರಿ ನಾನು ಅಕ್ಕಿ ಪಾಯಸ ಮಾಡ್ತಿರೋದ್ರಿಂದ ಬೆಲ್ಲನ ಕರ್ಗಿಸ್ಬಿಟ್ಟು, ಬೆಲ್ಲದ ಪೌಡ್ರು ಕರ್ಗಿಸ್ಬಿಟ್ಟು ಕುಕ್ ಆಗಿರುವಂಥ ರೈಸ್ಗೆ ಬೆಲ್ಲದ ಮಿಶ್ರಣ ಅಂದರೆ ಬೆಲ್ಲದ ಕರ್ಗಿಸ್ಕೊಂಡಿರುವಂಥ ನೀರನ್ನು ಸೇರಿಸ್ಬಿಟ್ಟು ಸ್ವೀಟ್ ಮಾಡೋದು ಅಥವಾ ಪಾಯಸಗಳು ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಇದು. ಸೊ ಹಂಗಾಗಿ ಬೆಲ್ಲದ ಪೌಡ್ರನ್ನು ಕೂಡ ತೊಗೊಂಡ್ಬಂದು ಇಟ್ಕೊಂಡಿದ್ದೀನಿ. ಇನ್ನು ಈ ಸರಿ ಆರ್ಗ್ಯಾನಿಕ್ ರಾಗಿ ಪೌಡ್ರು ತೊಗೊಂಡ್ಬಂದು ಇಟ್ಟಿದ್ದೀನಿ. ಯಾವಾಗಾದರೂ ನಾನ್ ವೆಜ್ಜು ಅಥವಾ ಬಸ್ಸಾರು ಏನಾದರೂ ಮಾಡಿದ್ರೆ ಅಥವಾ ಎಕ್ಸ್ಪೆಷಲಿ ಉಪ್ಸಾರೆಲ್ಲ ಮಾಡಿದ್ರೆ ಈ ಸರಿ ಮುದ್ದೆನೂ ಕೂಡ ಟ್ರೈ ಮಾಡೋಣ ಅಂತ ಹೇಳಿ. ರಾಗಿ ಹಿಟ್ಟು ಇತ್ತು, ಆದರೆ ಅದು ಎಕ್ಸ್ಪೈರಿ ಡೇಟ್ ಆಗಿಬಿಟ್ಟಿತ್ತು, ಹಂಗಾಗಿ ಅದನ್ನು ಯೂಸ್ ಮಾಡೋದು ಬೇಡ ಅಂತ ಹೇಳಿ ಹೊಸದನ್ನು ತೊಗೊಂಡ್ಬಂದಿದ್ದೀನಿ. ಬಾಕ್ಸ್ ಎಲ್ಲ ಯಾವ್ದಾವ್ದು ಫಿಲ್ ಆಗಿತ್ತಲ್ಲ ಅದನ್ನ ನೀಟಾಗಿ ಮತ್ತೊಂದ್ಸರಿ ಎಲ್ಲ ಜೋಡಿಸ್ಕೊಳ್. ಇನ್ನು ಫಿಲ್ ಮಾಡಿರೋ ಅಂತ ಎಲ್ಲ ಬಾಕ್ಸ್ಗಳನ್ನು ಇವಾಗ ಕಬೋರ್ಡಲ್ಲಿ ಇಡ್ತಾ ಇದ್ದೀನಿ. ಸೊ ಇವಾಗ ಇಟ್ಬಿಟ್ಟು ನೀಟಾಗಿ ಒಂದ್ಸರಿ ಒರೆಸ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಗ್ರೋಸರೀಸ್ಗಳು ತಗೊಂಡ್ ಬಂದು ಇಟ್ಕೊಂಡಿರೋ ಥರ ಆಗ್ಬಿಡುತ್ತೆ. ಸೊ ಇದೆಲ್ಲದನ್ನು ಜೋಡಿಸ್ಕೋತಾನೆ ನಾನು ಕಿಚನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಏನೇನು ಐಟಮ್ಸ್ನೆಲ್ಲ ತೊಗೊಂಡ್ಬಂದಿದ್ನಲ್ಲ ಅದು ಪಾಕೆಟ್ ಕಟ್ ಮಾಡಿ ಕಟ್ ಮಾಡಿ ಬಾಕ್ಸಲ್ಲಿ ರೀಫಿಲ್ ಮಾಡಿದ್ನಲ್ಲ, ಆ ಪಾಕೆಟ್ಗಳೆಲ್ಲ ಕಿಚನಲ್ಲಿ ಹಾಗೇನೆ ಇದೆ. ಬೆಳಗ್ಗೆನೇ ನಾನು ಕಿಚನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೆ. ಈ ಪಾಕೆಟ್ಗಳನ್ನೆಲ್ಲ ಇವಾಗ ತೆಗೆದು ಡಸ್ಟ್ಬಿನ್ನಿಗೆ ಹಾಕಿದ್ರೆ ಸ್ವಲ್ಪ ಕ್ಲೀನಾಗಿ ಕಾಣಿಸುತ್ತೆ. ಹಾಗೇನೆ ಬಾಕ್ಸ್ ಎಲ್ಲ ರೀಫಿಲ್ ಆಗಿರೋದು ಅದೇ ಥರ ಶೆಲ್ಫ್ ಮೇಲೆ ಇತ್ತು. ಆ ಬಾಕ್ಸ್ಗಳನ್ನೂ ಕೂಡ ಎಲ್ಲದನ್ನು ಎತ್ತಿಟ್ಟು ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಎಲ್ಲ ಬಾಕ್ಸ್ಗಳನ್ನು ಅದರದೇ ಆದ ಜಾಗದಲ್ಲಿ ಎಲ್ಲದನ್ನು ಜೋಡಿಸ್ಕೊಳ್ತಾ ಇದ್ದೀನಿ. ಒಂದ್ಸರಿ ಎಲ್ಲ ಜಾಗದ ಅದೇ ಬಾಕ್ಸನ್ನ ಅದರ ಪ್ಲೇಸಲ್ಲೇ ಇಟ್ಬಿಟ್ರೆ ಜಾಸ್ತಿ ಟೆನ್ಷನ್ ಇರಲ್ಲ. ಅಲ್ಲಿ ಇಲ್ಲಿ ಇಟ್ಟರೆ ಒಂಥರ ಮೆಸ್ಸಪ್ ಥರ ಕಾಣಿಸ್ತಾ ಇರುತ್ತೆ ಆ್ಯಂಡ್ ಕಂಫರ್ಟಬಲ್ ಕೂಡ ಅನ್ಸಲ್ಲ ನಮಗೆ. ಆ್ಯಂಡ್ ಬಾಕ್ಸ್ನೆಲ್ಲ ತೊಳ್ಕೊಂಡ್ಬಿಟ್ಟು ಅವಾಗವಾಗೆ ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಂಡ್ರೆ ಇನ್ನೂ ಈಸಿ ಆಗ್ತಿರತ್ತೆ ಕೆಲಸ. ಇಲ್ಲಿ red chilli sauce, vinegar, dark soya sauce ಮತ್ತು light soya sauce, green chilli sauce ಎಲ್ಲ ತೊಗೊಂಬಂದಿದ್ದೆ. ಅದನ್ನು ಕೂಡ ಆರ್ಗನೈಸ್ ಮಾಡಿ ಇಡ್ತಾ ಇದ್ದೀನಿ. ಇನ್ನು ಏನೇನು ತೊಗೊಂಬಂದಿದ್ದೆ ಎಲ್ಲದನ್ನು ತೋರಿಸ್ತಾ ಇದ್ದೀನಿ. ಪಿಜ್ಜಾ ಟಾಪರು, ಒರೆಗಾನು ಮತ್ತು ಬ್ರೆಡ್ ಮೇಲೆ ಹಾಕುವಂಥ ಮಯೋನಿಸು, ಒಂದಷ್ಟು ಬೇಳೆ ಕಾಳುಗಳು, ಅದಾದಮೇಲೆ ದಿನಸಿ ಐಟಮ್ಸ್ ಏನೇನು ತೊಗೊಂಬಂದಿದೆ ಎಲ್ಲದನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ಎಲ್ಲೆಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ತುಂಬ ಚಿಕ್ಕ ಕಬೋರ್ಡಲ್ಲೇ ಲೈಕ್ ಎಲ್ಲದನ್ನು ಈ ಥರ ಆರ್ಗನೈಸ್ ಮಾಡಿ ಇಡ್ಬೋದು. ಇದಕ್ಕೆ ಲಾಕ್ ಇದೆ, ಸೊ ಧೂಳು ಡಸ್ಟು ಏನೂ ಆಗಲ್ಲ ಇಲ್ಲಿ. ಇನ್ನು ಅಡುಗೆ ಮಾಡ್ಕೊತ ಅಂದರೆ ಜೋಡಿಸ್ಕೋತಾನೆ ನಾನು ಅಡುಗೆ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಇಲ್ಲಿ ಬ್ಲೂಬೆರಿದು ಜಾಮ್ ಕೂಡ ಮಾಡಿ ಇಟ್ಟಿದ್ದೀನಿ ಸೈಡಲ್ಲಿ. ಈ ಜಾಮ್ ಮಾಡೋದು ಯಾವ ಥರ ಅಂತ ಹೇಳಿ ನಾನು ರೆಕಾರ್ಡ್ ಮಾಡಿಲ್ಲ. ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ಏನಾದರೂ ಬೇರೆ ಫ್ರೂಟ್ಸ್ ತೊಗೊಂಬಂದು ಜಾಮ್ ಮಾಡಿದ್ರೆ ಯಾವ ಥರ ಮಾಡೋದು, ಯಾವ ಥರ ಪ್ರೋಸೆಸ್ ಮಾಡಿ ಇಟ್ಕೊಳ್ಳೋದು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ತುಂಬ ಈಸಿ. ಬ್ರೆಡ್ ಏನಾದರೂ ಇತ್ತು ಅಂದರೆ ಈ ಥರ ಜಾಮ್ ಮಾಡಿಕೊಂಡು ತಿನ್ಬೋದು. ಇನ್ನು ನೈಟು ಸಾಂಬಾರು ನಾನು ಊಟಕ್ಕೆ ಅಂತ ಹೇಳಿ ಸಾಂಬಾರು ಮಾಡ್ಕೊಂಡಿದ್ದೀನಿ. ಬೇಳೆ ಮತ್ತು ಆಲೂಗಡ್ಡೆ, ಬೀನ್ಸು ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಷ್ಟೆಲ್ಲ ಮಾಡೋದ್ರಲ್ಲಿ ಸಂಜೆ ಹಾಗೆ ಹೋಯಿತು, ಟೈಮ್ ಕೂಡ ಆಗಿದೆ. ಹೋಪ್ಫುಲಿ ನಿಮ್ಮ ಒಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ಕೂಡ ಇದೇ ಥರ ಆಯಿತು, ಚೆನ್ನಾಗಿ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವ್ಲಾಗಲ್ಲಿ ಮತ್ತೆ ಸಿಗೋಣ. Until that, keep watching Nishu's Corner. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.